Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಬುಧವಾರ ನಮಗೆ ಅಕ್ಟೋಬರ್ ಎಂಟನೇ ತಾರೀಕು ಗಣಪತಿಗೆ ಪೂಜಿಸುವಂಥ ದಿನ. ನಮ್ಮ ಕೆಲಸಗಳಲ್ಲಿ ವಿಘ್ನ ಬರದೇ ಇರುವ ರೀತಿ ಎಲ್ಲ ರೀತಿಯ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಎಲ್ಲ ಕೆಲಸಗಳನ್ನು ನಾವು ನಿರ್ವಿಘ್ನವಾಗಿ ಮಾಡಿಕೊಂಡು ಹೋಗೋದಕ್ಕೆ ತುಂಬ ಜನ ಏನಿರುತ್ತೆ ಬಿಡಿ ಅಂತ ಅಂದ್ಕೊಳ್ತೀವಿ. ವರ್ಷಾನುಗಟ್ಟಲೆ ಯಾವುದೋ ಒಂದು ಕೆಲಸ ಆಗಲಿಲ್ಲ, ದುಡ್ಡು ಬರೋದಿದೆ, ಅಥವಾ ಆ ಕೆಲಸ ಆದರೆ ನಾವು ಸೆಟ್ಲಾಗ್ತೀವಿ, ಇಲ್ಲಾಂದರೆ ಸಾಲಗಳನ್ನು ತೀರಿಸ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ, ಆದರೆ ಯಾಕೋ ತುಂಬ ಸತಾಯಿಸ್ತಾ ಇದೆ ಅಂತಂದ್ಬಿಟ್ಟು ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಏನೋ ಕಷ್ಟಪಟ್ಟು ಕೊಡಿಸ್ಬಿಟ್ಟಿದ್ದೀವಿ, ಆದರೆ ಒಳ್ಳೆ ಕೆಲಸನೇ ಸಿಗ್ತಾ ಇಲ್ಲ, ತುಂಬ ನೋವಾಗುತ್ತೆ ಅಂತಂದ್ಬಿಟ್ಟು. ಹೌದು, ತುಂಬ ಇದು ಮಾತ್ರ ತುಂಬ ಕಷ್ಟ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಮಕ್ಕಳಿಗೆ ಕಷ್ಟಪಟ್ಟು ಪೇರೆಂಟ್ಸು ದುಡ್ಡು ಹೊಂದಿಸಿ ಓದಿಸಿರ್ತಾರೆ, ಅದಕ್ಕೆ ತಕ್ಕನಾದಂಥ ಒಂದು ಕೆಲಸ ಅನ್ನೋದು ಸಿಕ್ಕದೇ ಇದ್ದಾಗ ಬಹಳ ನೋವಾಗ್ಬಿಡುತ್ತೆ. ಅಂತಹವರು ಮುಖ್ಯವಾಗಿ ಆ ಪೇರೆಂಟ್ಸೇ ಆಗಿರಬಹುದು, ನಿಮ್ಮ ಮಕ್ಕಳ ಕೈಯಲ್ಲಿ ನೀವು ತುಂಬಾ ಈಸಿಯಾಗಿ ಇರುವಂಥ ಪರಿಹಾರಗಳು ಸ್ನೇಹಿತರೆ ಇದೆಲ್ಲವೂ ಮಾಡಿಸಿ. ಅಂದರೆ ಗಣಪತಿ ಸ್ವಾಮಿಯ ಪೂಜೆ ಮಾತ್ರ ಇಂತಹವರೇ ಮಾಡಬೇಕು ಅನ್ನೋದು ಎಲ್ಲೂ ಇಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ, ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸೋದು ಅಂದರೆ ಸ್ವಾಮಿಗೆ ಬಹಳ ಇಷ್ಟ. ಗಣಪತಿ ಸ್ವಾಮಿಗೆ ಅವ್ರಿಗೆ ನಾವು ಹೇಳ್ಕೊಟ್ಟು ಪೂಜೆಯನ್ನು ಮಾಡಿಸಿದಾಗ ಅವ್ರಿಗೂ ಕೂಡ ಒಳ್ಳೆ ಬುದ್ಧಿ ಜ್ಞಾನ ಬರುತ್ತೆ ಹಾಗೂ ಸ್ವಾಮಿಗೆ ಇಷ್ಟ ಕೂಡ ಆಗುತ್ತೆ. ಈ ಥರ ನೀವು ಸಿಂಪಲ್ಲಾಗೆ ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ಥರನೇ ಮಕ್ಕಳ ಕೈಯಲ್ಲಿ ನೀವು ಮಾಡಿಸಿ ಗರಿಕೆಯನ್ನು ಇಡಿಸಿ ಸ್ನೇಹಿತರೆ. ಇಪ್ಪತ್ತೊಂದು ಗರಿಕೆಯನ್ನು ಸ್ವಾಮಿಗೆ ಕೊಟ್ಟಾಗ ನಿಜವಾಗ್ಲೂ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಬರುತ್ತೆ. ಹಾಗೂ ಓದಿ ಕೆಲಸಕ್ಕಾಗಿ ಕಾಯ್ತಾ ಇರುವಂಥ ಮಕ್ಕಳಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿಸಿ ಗಣಪತಿ ಸ್ವಾಮಿಗೆ ಕೆಲಸ ಬೇಗ ಆಗುತ್ತೆ. ಅವ್ರಿಗೆ ಇಷ್ಟಪಟ್ಟ ಕೆಲಸ ಆಗಿರಬಹುದು ಅಥವಾ ಅವರ ಎಜುಕೇಷನ್ಗೆ ತಕ್ಕನಾದಂಥ ಅವರ ಫೀಲ್ಡಲ್ಲೇ ಅವ್ರಿಗೆ ಸಿಗುವಂಥ ಕೆಲಸಗಳು ಕೂಡ ಕಾಯ್ತಾ ಇರುತ್ತೆ ಅಂತ ಹೇಳಬಹುದು. ಇದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಇನ್ನು ದೇವಸ್ಥಾನಗಳಲ್ಲಾಗಿರಬಹುದು ಅಥವಾ ನೀವು ಯಾರಿಗೇ ಆಗಿರಬಹುದು, ಬುಧವಾರದ ದಿನ ಹೆಸರುಕಾಳು, ಅಕ್ಕಿ, ಬೆಲ್ಲ ಇದನ್ನು ಇನ್ನು ಸಾಧ್ಯ ಆದರೆ ನಿಮ್ಮ ಹತ್ರ ದುಡ್ಡಿದ್ರೆ ಸ್ವಲ್ಪ ದುಡ್ಡು ಕೊಡಬೇಕು ಯಾರಿಗಾದರೂ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ನಾವು ನಮಗೆ ನಾವೇ ಅಂತ ಬದುಕಿದ್ರೆ ಅದು ನಿಜವಾಗ್ಲೂ ದೇವರು ಕೂಡ ನಮ್ಮನ್ನು ಮೆಚ್ಚೋದಿಲ್ಲ. ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಯಾರಿಗಾದರೂ ತುಂಬ ಆ ಒಂದು ಸಹಾಯ ಬೇಕು ಅಂತ ಇರ್ತಾರೆ ನೋಡಿ, ಅಂಥವ್ರಿಗೆ ಕೊಟ್ಟಾಗ ನಮ್ಮ ಸಮಸ್ಯೆಗಳು ನಿಜವಾಗ್ಲೂ ಬಗೆಹರಿಯುತ್ತೆ. ಯಾಕಂದರೆ ತುಂಬು ಮನಸ್ಸಿನಿಂದ ಅವ್ರು ನಮ್ಮನ್ನು ಹಾರೈಸಿರ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ. ಇನ್ನು ಮುಖ್ಯವಾಗಿ ತುಳಸಿ ಗಿಡದ ಪರಿಹಾರ ಮಾಡ್ಕೊಳ್ಳಿ. ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡ ನಮ್ಮನ್ನು ನಾವು ಏಳಿಗೆ ಆಗ್ತೀವ ಅಥವಾ ಕಷ್ಟಕ್ಕೆ ಗುರಿ ಆಗ್ತೀವ, ಒಂದು ಮಿಡ್ಲಲ್ಲಿ ಇರ್ತೀವ, ಇಲ್ಲಾಂದರೆ ಚೆನ್ನಾಗಿ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ಬರುತ್ತಾ ಎಲ್ಲವನ್ನು ಸೂಚನೆ ಕೊಡುತ್ತೆ ತುಳಸಿ ಗಿಡ. ಹೌದು ಸ್ನೇಹಿತರೆ, ಆ ಒಂದು ಆರೋಗ್ಯವಾಗಿ, ಆಧ್ಯಾತ್ಮಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ತುಳಸಿ ಗಿಡ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ವೈಜ್ಞಾನಿಕವಾಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮಗೆ ಇಪ್ಪತ್ತೆರಡು ಗಂಟೆಗಳು ಕೂಡ ಆಮ್ಲಜನಕವನ್ನು ಬಿಡುವಂಥದ್ದು, ಆಕ್ಸಿಜನ್ನನ್ನು ಬಿಡುವಂಥ ಒಂದು ಗಿಡ ಅಂದರೆ ಇದು. ನಮಗೆ ಈಗಿರುವಂಥ ಒಂದು ಪೊಲ್ಯೂಷನ್ನಲ್ಲಿ ನಮ್ಮ ಮನೆಗಳ ಹತ್ತಿರ ಪ್ರತಿಯೊಬ್ಬರು ಕೂಡ ಆ ಒಂದು ತುಳಸಿ ಗಿಡವನ್ನು ನೆಟ್ಟುಕೊಂಡಿರಿ. ಪೂಜೆ ಮಾಡಲಿ ಬಿಡಲಿ, ತುಂಬ ಒಳ್ಳೆಯದು. ಒಂದು ಐದು ಹತ್ತು ನಿಮಿಷ ನಾವು ಏನು ಫೋನಲ್ಲಿ ಸಮಯವನ್ನು ಕಳೀತೀವಿ ನೋಡಿ, ಅದನ್ನು ಪಕ್ಕಕ್ಕಿಟ್ಟು ತುಳಸಿ ಗಿಡದ ಹತ್ತಿರ ಕೂತ್ಕೊಂಡು ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆ, ಕೋರಿಕೆ, ಮನಸ್ಸಲ್ಲಿರುವಂಥ ಎಷ್ಟೋ ದಿನಗಳಿಂದ ಕಾಡ್ತಾ ಇರುವಂಥ ಆ ಒಂದು ಆ ಕಷ್ಟ ಏನೇ ಇರಬಹುದು ಹೇಳಿದಾಗ ತಾಯಿ ನಮ್ಮನ್ನು, ನಮ್ಮ ಕಷ್ಟವನ್ನು ಯಾವ ರೀತಿ ಕೇಳ್ತಾಳೆ ಅನ್ನೋದು ನೀವು ನೋಡಬಹುದು. ಸಮಸ್ಯೆಗಳು ಬಗೆಹರಿಯುವುದಕ್ಕೆ ತಾಯಿ ನಮಗೆ ಸಹಾಯ ಮಾಡ್ತಾಳೆ. ಪ್ರತಿನಿತ್ಯ ಅಕ್ಕ ನಾವು ಕೆಲಸಗಳಿಗೆ ಹೋಗ್ತಾ ಇದ್ದೀವಿ, ಆದ್ದರಿಂದ ಪೂಜೆನೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಒಂಥರ ಕಸಿವಿಸಿ ಅನಿಸುತ್ತೆ, ನಾವು ಪೂಜೆನೇ ಮಾಡ್ಕೊಳ್ಳಿಲ್ಲ ಅಂತಂದ್ಬಿಟ್ಟು ಕೆಲವೊಬ್ರಿಗೆ ಅನಿಸುತ್ತೆ. ಸ್ನೇಹಿತರೆ, ನೀವು ಪೂಜೆ ಮಾಡಿದಷ್ಟೇ ನಿಮ್ಮ ಮನಸ್ಸಿಗೆ ಸಮಾಧಾನ ಹಾಗೂ ಅದರ ಫಲ ಪಡ್ಕೊಳ್ಬೇಕು ಅಂದರೆ ಸಿಂಪಲ್ಲು ಸ್ನೇಹಿತರೆ. ಪ್ರತಿನಿತ್ಯ ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡು ಸ್ನಾನ ಮಾಡಿರ್ತೀರ, ತುಳಸಿ ಗಿಡಕ್ಕೆ ನೀರನ್ನು ಹಾಕಿಬಿಟ್ಟು ಹೋಗಿ ಪೂಜೆ ಮಾಡಿದಷ್ಟೇ ಪುಣ್ಯ ಫಲ. ಪ್ರತಿನಿತ್ಯ ಹಾಕಬೇಕು. ಇನ್ನು ಮುಖ್ಯವಾಗಿ ನಾವು ಕೆಲವೊಬ್ರಿಗೆ ಹೇಳ್ತೀವಿ, ಆ ಒಂದು ಎಲ್ರಿಗೂ ಇದು ಅಪ್ಲೈ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳು ನೋಡಿಕೊಂಡು ಆ ಒಂದು ಐದು ದಿನಗಳು ಮಾಡಬಾರ್ದು. ಇನ್ನು ಮುಖ್ಯವಾಗಿ ಭಾನುವಾರದ ದಿನಗಳಲ್ಲಿ ಪ್ಲಸ್ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಅದನ್ನು ಬಿಟ್ಟರೆ ಇನ್ನು ಪ್ರತಿನಿತ್ಯ ಹಾಕಬಹುದು. ಮುಖ್ಯವಾಗಿ ಈ ಥರ ಮಾಡ್ಕೊಂಡು ನೋಡಿ, ನೀವು ಪೂಜೆ ಮಾಡಿದಂಥ ಪುಣ್ಯ ಫಲ ಅನ್ನೋದು ನಿಮಗೆ ಆ ಫಲ ಅನ್ನೋದು ಸಿಗುತ್ತೆ. ಇನ್ನು ನಾವು ತುಳಸಿ ಗಿಡಕ್ಕೆ ಹಾಕುವಂಥ ಮುಖ್ಯವಾದಂಥ ಈ ವಸ್ತುಗಳನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಲೋಟ ತಗೊಂಡಿದ್ದೆ, ಗಂಜಲವನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಹಸುವಿನ ಗಂಜಲ ಪರಿಶುದ್ಧವಾಗಿರುವಂಥದ್ದು.
ಇನ್ನು ಲವಂಗವನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ, ಒಂದು ಮೂರು ಐದು ಏಳು ಇಷ್ಟು ಪುಡಿ ಮಾಡಿ ಅದ್ರ ಒಳಗಡೆ ಹಾಕಬೇಕು. ಸ್ವಲ್ಪ ಹಸುವಿನ ಹಾಲನ್ನು ಹಾಕ್ಕೊಳ್ಬೇಕು, ಅರಿಶಿಣ ಸ್ವಲ್ಪ ಹಾಕ್ಕೊಳ್ಬೇಕು. ಹಾಗೆ ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ, ನಮ್ಮ ಮನೆಗಳಲ್ಲಿ ನಾವು ಲಕ್ಷ್ಮೀ ದೇವಿಯ ಪೂಜೆ ಮಾಡಬೇಕು ಅಂದರೆ ಗುಲಾಬಿ ಫ್ರೇಗ್ರೆನ್ಸ್ ಇರುವಂಥದ್ದು, ಘಮ ಇರುವಂಥದ್ದು ಅಥವಾ ಮಲ್ಲಿಗೆ, ಇದು ಒಂದು ನಮಗೆ ಆ ಸೆಂಟ್ ಅಂತ ಏನು ಹೇಳ್ತೀವಿ, ಪರ್ಫ್ಯೂಮ್, ಅದು ಸಿಗುತ್ತೆ. ಅಂದರೆ ಪೂಜೆಗೆ ಅಂತಲೇ ಸಿಗುತ್ತೆ. ಒಂದು ಇಪ್ಪತ್ತು ರೂಪಾಯಿ ಅಂದರೆ ಜಾಸ್ತಿ ಇರುತ್ತೆ ಅಷ್ಟೇ. ಅದನ್ನು ತಗೊಂಡು ಬಂದು ಇಟ್ಕೊಂಡಿದ್ರೆ ನಾವು ಈ ರೀತಿಯ ಒಂದು ವಿಶೇಷವಾದ ಪರಿಹಾರಗಳಿಗಾಗಿ ಬಳಸ್ಕೊಳ್ಬಹುದು, ಪೂಜೆಗೆ ಬಳಸ್ಕೊಳ್ಬಹುದು. ಇಷ್ಟನ್ನು ನೀವು ಹಾಕಿಬಿಟ್ಟಿದ್ದೆ ತುಳಸಿ ಮಾತೆಯ ಹತ್ರ ಕೇಳಿಕೊಂಡು ಪ್ರೋಕ್ಷಣೆ ಮಾಡಬೇಕು. ಗಿಡದ ಮೇಲೆ ಹಾಗೂ ಬುಡಕ್ಕೆ ಇದನ್ನು ಹಾಕಬೇಕು. ಸಾಧ್ಯವಾದರೆ ತುಳಸಿ ಕಟ್ಟೆಯ ಹತ್ತಿರ ದೀಪ ಹಚ್ಚಿ ಸ್ನೇಹಿತರೆ. ಎಲ್ರಿಗೂ ತುಪ್ಪದ ದೀಪ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ, ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬಹುದು. ನಿಮಗೆ ಏನಾದರೂ ತುಪ್ಪದ ದೀಪ ಹಚ್ಚುವಂಥ ವ್ಯವಸ್ಥೆ ಇದೆ ಅಂದರೆ ಆರಾಮಾಗಿ ಹಚ್ಚಬಹುದು. ಇದು ಎಲ್ಲವೂ ಏನು ಗೊತ್ತಾ, ನಾವು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ ನಂಬಿಕೆಯಿಂದ ನಾವು ಯಾವುದೇ ರೀತಿಯಲ್ಲಿ ಮಾಡಿಕೊಂಡ್ರೂ ಕೂಡ ಆ ತಾಯಿ ನಮ್ಮನ್ನು ಕಾಪಾಡ್ತಾಳೆ. ಇದನ್ನು ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಆಡಂಬರದಿಂದ ಮಾಡಿದಾಗ ಮಾತ್ರ ತಾಯಿಗೆ ಸಲ್ಲೋದಿಲ್ಲ ಸ್ನೇಹಿತರೆ. ಅದರ ಜೊತೆ ನಾವು ನಂಬಿಕೆಯಿಂದ ತುಂಬ ಶ್ರದ್ಧಾ ಭಕ್ತಿಯಿಂದ ಏನು ಮಾಡದೇ ಇದ್ದರೂ ಕೈ ಎತ್ತಿ ಮುಗಿದ್ರೆ ಸಾಕು, ಆ ತಾಯಿ ನಮಗೆ ಒಲ್ದು ಬರ್ತಾಳೆ. ಇಷ್ಟನ್ನು ಮಾಡ್ಕೊಳ್ಳಿ ಸಾಕು. ಸಂಜೆ ನೀವು ಸರಿಯಾಗಿ ಒಂದು ಆರು ಗಂಟೆಯ ಮೇಲೆ ಏಳು ಗಂಟೆಯ ಒಳಗಡೆ ಮಾಡ್ಕೊಂಡ್ಬಿಡಿ ಇಷ್ಟನ್ನು. ಎಲ್ರಿಗೂ ಒಳ್ಳೆಯದಾಗಲಿ.